ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಯಂತ್ರದ ಬಳಕೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವಂತೆ ದಾಂಡೇಲಿಯಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಆಗ್ರಹ. ಆರೋಗ್ಯದ ಸಮಸ್ಯೆಗಳಿಗೆ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯ ಮೇಲೆ ಅವಲಂಬಿತರಾಗಿರುವ ಬಡ ಜನರಿಗೆ ಆಸ್ಪತ್ರೆಯಲ್ಲಿರುವ ಸ್ಕ್ಯಾನಿಂಗ್ ಯಂತ್ರಗಳಲ್ಲಿ ಸ್ಕ್ಯಾನ್ ಮಾಡುವ ಬದಲಾಗಿ ದುಬಾರಿ ಹಣ ತೆತ್ತು ಖಾಸಗಿ ಸ್ಕ್ಯಾನಿಂಗ್ ಕೇಂದ್ರಗಳಿಗೆ ಕಳುಹಿಸುತ್ತಿರುವುದು ಸರಿಯಾದ ಕ್ರಮವಲ್ಲ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರುವ ಸ್ಕ್ಯಾನಿಂಗ್ ಯಂತ್ರದ ಬಳಕೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ದಾಂಡೇಲಿಯಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಅವರು ಇಂದು ಭಾನುವಾರ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ನಗರ ಸಾರ್ವಜನಿಕ ಆಸ್ಪತ್ರೆಗೆ ಇವತ್ತು ಎರಡು ಸ್ಕ್ಯಾನಿಂಗ್ ಮಿಷಿನ್ಗಳು ಮಂಜೂರಿಯಾಗಿದ್ದು, ಆ ಮಂಜೂರಿಯಾದಂಥ ಮಿಶ್ ಏನು ಸ್ಕ್ಯಾನಿಂಗ್ ಮಿಷಿನ್ ಏನಿದೆ, ಅದನ್ನು ಸದ್ಬಳಕೆ ಆಗ್ತಾ ಇಲ್ಲ ಅಂತ ನಮಗೆ ತಿಳಿದು ಬಂದಿದೆ. ಹಾಗಾಗಿ ಡಿ ವೈ ಎಫ್ ಐ ಮತ್ತು ಜನವಾದಿ ಮಹಿಳಾ ಸಂಘಟನೆ ನೇರವಾಗಿ ಆರೋಗ್ಯ ಇಲಾಖೆಯ ಜಿಲ್ಲಾ ಮುಖ್ಯಸ್ಥರು, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಈ ಭಾಗದ ಶಾಸಕರಲ್ಲಿ ನಾವು ವಿನಂತಿಯನ್ನು ಮಾಡೋದೇನಂತಂದರೆ, ಅದನ್ನು ಸದ್ಬಳಕೆ ಯಾಕಾಗ್ತಾ ಇಲ್ಲ ಅಂತೇಳಿ ಪರಿಶೀಲನೆಗೆ ಒಳಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಆ, ಲಕ್ಷಾಂತರ ರೂಪಾಯಿಯನ್ನು ವೆಚ್ಚ ಮಾಡಿ ಇವತ್ತು ಬಂದಂಥ ಏನು ಸ್ಕ್ಯಾನಿಂಗ್ ಮಿಷಿನ್ ಏನಿದೆ, ಅದನ್ನು ಈ ಭಾಗದ ಜನರಿಗೆ, ಈ ಭಾಗದ ಬಡ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ, ಸದ್ಬಳಕೆ ಆಗುವಂಥ ರೀತಿಯಲ್ಲಿ ಅದನ್ನು ಮಾಡಬೇಕು. ಇವತ್ತು ಆ, ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳು, ವೈದ್ಯರು ಅದನ್ನು ಮಾಡದೇ ಇರುವ ಕಾರಣಕ್ಕಾಗಿ ಹಲವಾರು ಜ ಬಡವರು ಇವತ್ತು ಹೊರಗೆ ಹೋಗಿ ಖಾಸಗಿ ಸ್ಕ್ಯಾನಿಂಗ್ ಮಾಡುವಂಥ ಮೂಲಕ ಸಾವಿರಾರು ರೂಪಾಯಿ ವೆಚ್ಚವನ್ನು ಇವತ್ತು ಆ, ಬಡ ಮ- ಮಹಿಳೆ, ಆ, ಗರ್ಭಿಣಿ ಮಹಿಳೆಯರು ಆ, ಗರ್ಭಿಣಿ ಮಹಿಳೆಯರು ಇವತ್ತು ಅದನ್ನು ವೆಚ್ಚವನ್ನು ಭರಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ದಯವಿಟ್ಟು ಇದನ್ನು ತಡೆಗಟ್ಟಬೇಕು ಮತ್ತು ಸರ್ಕಾರಿ ಇಲಾಖೆಯಲ್ಲಿ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರುವಂಥ ಸ್ಕ್ಯಾನಿಂಗ್ ಮಿಷಿನನ್ನು ಆ ಬಡ ಮಹಿಳೆಯರಿಗೆ, ಗರ್ಭಿಣಿ ಮಹಿಳೆಯರಿಗೆ ಅದನ್ನು ಬಳಕೆ ಆಗುವಂಥ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಅದ್ರ ಜೊತೆ ಜೊತೆಯಲ್ಲಿನೇ ಇವತ್ತು ವೈದ್ಯರು ಮತ್ತು ಸ್ಕ್ಯಾನಿಂಗ್ ತರಬೇತಿಯನ್ನು ಹೊಂದಿರುವಂಥ ಒಂದು ಸಿಬ್ಬಂದಿಗಳನ್ನು ಕೂಡ, ಕಾಯಂ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡ್ಕೊಳ್ಳಿಕ್ಕೆ ಆ, ಸಾಧ್ಯ ಆಗಬೇಕು. ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರುವಂಥ ಆ, ಕೊರತೆಗಳು, ಅದು ಮೂಲಭೂತ ಸೌಕರ್ಯ ಕೊರತೆಗಳಿರ್ಬೋದು, ಮ್ಯಾನ್ ಪವರ್ನ ಕೊರತೆ ಇರ್ಬೋದು, ಮತ್ತು ಜೊತೆಗೆ ಸಿಬ್ಬಂದಿ ಕೊರತೆಗಳು ಕೂಡ ಇರ್ಬೋದು, ಅದನ್ನು ಎಲ್ಲವೂ ಕೂಡ ನೀಗಿಸಲಿಕ್ಕೆ ಸಾಧ್ಯ ಆಗಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂತಂದರೆ, ಈಗಾಗಲೇ ಸಾರ್ವಜನಿಕ ಆಸ್ಪತ್ರೆಗಳು ಒಂದು ಹಂತದ ಚೆನ್ನಾಗಿ ಒಂದು ಆರೋಗ್ಯ ಆ, ಕ- ಕೊಡ್ತಾ ಇರುವ ಕಾರಣಕ್ಕಾಗಿ ರೋಗಿಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮತ್ತು ಮಳೆಗಾಲ ಅಂತ ಸಂದರ್ಭದಲ್ಲಿ, ಚಳಿ ಅಂತ ಸಂದರ್ಭದಲ್ಲಿ ಹಲವು ಹಲವು ರೀತಿಯ ಕಾಯಿಲೆಗಳು, ಆ, ಹೊಸ ಹೊಸ ಕಾಯಿಲೆಗಳು ಬರ್ತಾ ಇರೋದ್ರಿಂದ ಇವತ್ತು ರೋಗಿಗಳು ಅತಿ ಹೆಚ್ಚು ನಮ್ಮ ಸಾರ್ವಜನಿಕ ದಾಂಡೇಲಿ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯ ಒದಗಿಸಿದರೆ ಅಲ್ಲಿ ಉ- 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 ಉನ್ನತ ಮಟ್ಟದ ಒಂದು ಅಥವಾ ಉತ್ತಮವಾದಂಥ ಒಂದು ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಆ ರೀತಿಯಾದಂಥ ಪ್ರಯತ್ನಕ್ಕೆ ಆ, ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ಈ ಭಾಗದ ಶಾಸಕರು, ಆ ಶಾಸಕರು ಏನು ಆ, ಆ, ಅರವಿಂದ್ ದೇಶಪಾಂಡೆ ಸಾಹೇಬರು ಇದ್ದಾರೆ, ಅವ್ರದ್ದೇ ಇವತ್ತು ಸರ್ಕಾರ ಇದೆ. ದಯವಿಟ್ಟು ಅವರಲ್ಲಿ ವಿನಂತಿ ಮಾಡೋದೇನಂತಂದರೆ, ಇವತ್ತು ಐವತ್ತು ಹಾಸಿಗೆ ಹಾಸ್ಪಿಟಲ್ ಇದೆ, ಅದು ನೂರು ಹಾಸಿಗೆ ಹಾಸ್ಪಿಟಲ್ ಆಗಿ ಪರಿವರ್ತನೆ ಆದರೆ ತುಂಬ ಉತ್ತಮ. ಆ ಥರದೊಂದು ಪ್ರಯತ್ನಕ್ಕೆ ಈ ಒಂದು ಅವಕಾಶವನ್ನು, ಈ ಒಂದು ಸಂದರ್ಭವನ್ನು ಬಳಸ್ಕೊಂಡು ಆ ಥರದೊಂದು ಪ್ರಯತ್ನಕ್ಕೆ ಮುಂದಾಗಬೇಕಂತೇಳಿ ಕೂಡ ಅವರಲ್ಲಿ ಕೂಡ ವಿನಂತಿಯನ್ನು ಮಾಡ್ತೇನೆ. ದಯವಿಟ್ಟು ಆ ಸ್ಕ್ಯಾನಿಂಗ್ ಮಿಷಿನ್ ಏನಿದೆ ಅದನ್ನು ಬಡ ಗರ್ಭಿಣಿ ಮಹಿಳೆಯರಿಗೆ ಬಳಕೆ ಆಗಬೇಕಂತೇಳಿ ಡಿ ವೈ ಎಫ್ I ಮತ್ತು ಜನವಾದಿ ಮಹಿಳಾ ಸಂಘಟನೆ ಸಂಪ್ ಆ, ಈ ಸಂದರ್ಭದಲ್ಲಿ ಒತ್ತಾಯ ಮತ್ತು ವಿನಂತಿಯನ್ನು ಮಾಡ್ತೇನೆ.